ನಮಸ್ಕಾರ, welcome to G S J Kannada. ಮೂವತ್ತೊಂದನೇ ಫಲಪುಷ್ಪ ಪ್ರದರ್ಶನ ತೋಟಗಾರಿಕೆ ಇಲಾಖೆ ಚಿತ್ರದುರ್ಗದಲ್ಲಿ ನಡೀತಿದೆ ಫ್ರೆಂಡ್ಸ್. ಇವತ್ತು, ನಾಳೆ, ನಾಳಿದ್ದು ಅಂದರೆ ಎರಡು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ತಿಂಗಳಲ್ಲಿ ನಡೀತಿದೆ ಫ್ರೆಂಡ್ಸ್. ಇದೇನು ನೋಡ್ತೀರಾ ಮೈನ್ ಎಂಟ್ರೆನ್ಸ್. ಮೈನ್ ಎಂಟ್ರೆನ್ಸಿಂದ ಲೆಫ್ಟ್ ಸೈಡಿಂದ ನಾನು ತೋರಿಸ್ತೀನಿ ಫಸ್ಟಿಗೆ, ಆಮೇಲೆ ರೈಟ್ ಸೈಡಿಂದ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಫ್ರೇಮಲ್ಲಿ ಪೂರ್ತಿ ಹೂಗಳ ಅಲಂಕಾರ ಮಾಡಿದ್ದಾರೆ. ಇದು ಸೆಲೋಶಿಯಾ ಅಂತ ಹೇಳ್ಬಿಟ್ಟು ಹೂವು ಫ್ರೆಂಡ್ಸ್. ಇಲ್ಲಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರಲ್ಲ ಕನ್ನಡ ಸಾಹಿತ್ಯಕ್ಕೆ, ಕುವೆಂಪುರವ್ರದ್ದು, ಹಾಗೆ ದಾರಾ ಬೇಂದ್ರೆ ಅವ್ರದ್ದು, ದಾರಾ ಬೇಂದ್ರೆ ಅವ್ರದ್ದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವ್ರದ್ದು, ಶಿವರಾಮ್ ಕಾರಂತರದ್ದು. ಕಲರ್ ಕಲರ್ ಹೂವಿನಗಳ ಗಿಡಗಳಲ್ಲಿ ಫೋಟೋ ಇಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇದು ನೋಡಿ ಕ್ಯಾಪ್ಸಿಕಮಲ್ಲಿ ಮಾಡಿರೋದು, ಯೆಲ್ಲೋ ಮತ್ತು ರೆಡ್ ಕಲರ್ ಕ್ಯಾಪ್ಸಿಕಮ್ಮು, ಜೊತೆಗೆ ಹೂವು, ಚೆಂಡು ಹೂವು ಹಾಗೂ ಕಲರ್ ಡೆಕೋರೇಷನ್ ಫ್ಲವರ್ ಗಿಡಗಳು. ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. You are Ananthamurthy ಅವ್ರದ್ದು, ಗಿರೀಶ್ ಕಾರ್ನಾಡ್ ಅವ್ರದ್ದು, ಚಂದ್ರಶೇಖರ್ ಕಂಬಾರದ್ದು, ವಿ ಕೃ ಗೋಕ ಗೋಕಾಕ್ರವ್ರದ್ದು. ಈ ಥರ ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋ ನಮ್ಮದು ಎಂಟು ಜನವ್ರದ್ದು ಈ ಥರ ಇಟ್ಟಿದ್ದಾರೆ. ಇದು ನೋಡಿ ಫ್ರೆಂಡ್ಸ್, ಪೆಂಟೋನಿಯಾ ಅಂತ ಹೇಳ್ಬಿಟ್ಟು ಹೂವಿಂದು ಅದ್ರ ಹೆಸರು. ಅಲ್ಲಿ ಕಾಣಿಸ್ತಿದ್ದು ಸೆಫೋಟಿವಾ ಮಿಕ್ಸ್ ಅಂತ ಹೇಳ್ಬಿಟ್ಟು ಹೂವಿನ ಹೆಸರು. ಈ ಹೂವ ಹೆಸರು ಬಂದ್ಬಿಟ್ಟು ಕಾಸ್ಮೋಸ್ ಅಂತೇಳಿ. ಅಲ್ಲಿ ಕಾಣಿಸ್ತಲ್ಲ ಮಣ್ಣಿನಿಂದ ಮಾಡಿರೋ ಆನೆನ, ಅದನ್ನ ಯಾಕೋ ಸೈಡ್ಗೆ ಇಟ್ಬಿಟ್ಟವ್ರೆ. ಚೆಂಡು ಹೂವು, ಇದು ಡೆಕೋರೇಷನ್ಸ್ ಹೂವು ಫ್ರೆಂಡ್ಸ್. ಇವಾಗ ಏನು ನೋಡ್ತಿದ್ದೀರಾ, ಇದೆಲ್ಲ ಸಂಜೆ ಲೈಟ್ಸ್ ಹಾಕೋಕ್ಕೂ ಮುಂಚೆ ತೆಗ್ದಿರೋ ವಿಡಿಯೋ. ಯಾಕಂದರೆ ಲೈಟ್ಸ್ ಹಾಕಿದ್ಮೇಲೆ ರಿಫ್ಲೆಕ್ಷನ್ಸ್ಗೆ ಕೆಲವೊಂದು ಹೂವುಗಳು ಸರಿಯಾಗಿ ಕಾಣಿಸಲ್ಲ, ಆದ್ದರಿಂದ ಈಗಲೇ ತೆಗೆದು ತೋರಿಸ್ತಿದ್ದೀನಿ ನಿಮಗೆ ಫ್ರೆಂಡ್ಸ್. ಇದೆಲ್ಲ ನೀವು ನೋಡ್ತಿರೋದು ಸ್ಟಾರ್ಟಿಂಗ್ ಎಂಟ್ರಿಯಿಂದ ಲೆಫ್ಟ್ ಸೈಡಲ್ಲಿ ಇರೋಂಥದ್ದು. ನೆಕ್ಸ್ಟು ರೈಟ್ ಸೈಡಲ್ಲಿ ಇರೋಂಥದ್ದು ತೋರಿಸ್ತೀನಿ, ಬನ್ನಿ ರೈಟ್ ಸೈಡ್ಗೆ ಹೋಗೋಣ. ಸ್ಟಾರ್ಟಿಂಗೇ ನಿಮಗೆ ನಮ್ಮ ಹೊರನಾಟ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರದ್ದು ಒಂದು ಪ್ರತಿಮೆ ಇದೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಇಲ್ಲಿ ಕಾಣಿಸ್ತಿರೋ ಹೂಗಳ ಹೆಸರು ಬಂದ್ಬಿಟ್ಟು ಪೆಂಟಸ್ ಅಂತ ಹೇಳ್ಬಿಟ್ಟು. ಇಲ್ಲಿ ನವಿಲ್ ಥರ ಮಾಡಿಬಿಟ್ಟು ಅದಕ್ಕೆ ಡೆಕೋರೇಷನ್ ಮಾಡಿದ್ದಾರೆ. ಬೋಧಿ ವೃಕ್ಷ, ಬುದ್ಧ ಬುದ್ಧನ ಪ್ರತಿಮೆ ಕೆಳಗಡೆ ಇದೆ ನೋಡಿ ಫ್ರೆಂಡ್ಸ್. ಇದು ಯಾವ ರೇಂಜಿಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಬ್ಬಬ್ಬಬ್ಬ. ಅಲ್ಲಿ ಫ್ಲ ವಾಟರ್ ಫೌಂಟೇನ್ ಇದೆ ನೋಡಿ. ಮಾನ್ಯ ಸಚಿವರು, ಹಿರಿಯೂರು ಕ್ಷೇತ್ರದ ಶಾಸಕರು, ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂತಹ ಡಿ ಸುಧಾಕರ್ ರವರಿಂದ ಉದ್ಘಾಟನೆ ಆಗ್ತಿದೆ.
ಫ್ರೆಂಡ್ಸ್, ಇಲ್ಲಿಂದ ಲೈಟಿಂಗ್ಸ್ ಆನ್ ಆಗಿದೆ. ಬನ್ನಿ ಲೈಟಿಂಗ್ಸಲ್ಲಿ ಯಾವ ರೀತಿ ಕಾಣಿಸುತ್ತಂತ. ಈಗ ಲೆಫ್ಟ್ ಸೈಡು ರೈಟ್ ಸೈಡು ಎಂಟ್ರಿಯಿಂದ ಲೆಫ್ಟು ರೈಟು ತೋರಿಸಿದ್ದೀನಿ. ಇನ್ನು ಮುಂದಕ್ಕೆ ಲೈಟಿಂಗ್ಸಲ್ಲಿ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಅಲ್ಲಿ ಏನು ಕಾಣಿಸಿದೆ ನೋಡಿ, ಅದು ಏನಂತ ಕಾಮೆಂಟ್ ಮಾಡಿ ಹೇಳಿ, ನಾನು ಆಮೇಲೆ ಹೇಳ್ತೀನಿ. ಚಂದ್ರಯಾನ ತ್ರೀ ಯಾಕೆ ಗುರು ಇಲ್ಲಿಗೆ ಬಂದಿದೆ ಇದು? ನೋಡಿ, ಎಲ್ಲ ಲೈಟಿಂಗ್ಸ್ ಕೊಟ್ಟಿದ್ದಾರೆ ಚಂದ್ರಯಾನ ತ್ರೀಗೆ. ಅಬ್ಬಬ್ಬಬ್ಬ, ಏನು ಗುರು ಇದು, ಗಿಡ ಮರಗಳಿಗೆಲ್ಲ ಈ ರೇಂಜಿಗೆ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ಫ್ರೆಂಡ್ಸ್ ನೋಡಿ ಯಾವ ರೇಂಜಿಗೆ ಕಾಣಿಸ್ತಿದೆ ಅಂತ. ಫ್ರೆಂಡ್ಸ್, ಇನ್ನೊಂದಿದೆ, ಅಲ್ಲಿಗೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇದು ನೋಡಿ, ಇದನ್ನೇ ಹೇಳಿದ್ದು ನಾನು. ಫೌಂಟೇನ್ ಥರ ಮಾಡಿಬಿಟ್ಟು ಅದರಲ್ಲಿ ಗಿಡ ಇದೆ, ಆ ಗಿಡಕ್ಕೆ ಲೈಟಿಂಗ್ಸ್ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಿದೆ. ಇದೆಲ್ಲ ಒಂದು ಜಾತಿಯ ಹೂಗಳು. ಇಲ್ಲಿ ಹೆಸರೇ ಹಾಕಿದ್ದಾರೆ, ಬಟ್ ಕತ್ಲಲ್ಲಿ ಇರೋದ್ರಿಂದ ಕಾಣಿಸ್ತಿಲ್ಲ. ಝೂಮ್ ಮಾಡಿದ್ರೆ ಅದು ಕ್ಲಾರಿಟಿನೂ ಬರಲ್ಲ. ಫ್ರೆಂಡ್ಸ್, ಇದು ರಂಗೋಲಿ ಸ್ಪರ್ಧೆ ಮಾಡಿದ್ರಂತೆ. ಆ ರಂಗೋಲಿ ಸ್ಪರ್ಧೆದು ನಾನು ಸಂಜೆ ಬಂದಾಗ ತೆಗ್ದಿರೋ ವಿಡಿಯೋ, ಯಾಕಂದ್ರೆ ನೈಟ್ ಹೊತ್ತು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಡೇ ಟೈಮಲ್ಲಿ ತೆಗ್ದಿದ್ದೀನಿ. ಇದೆಲ್ಲ ಹೂಗಳ್ದು ನೋಡಿ. ಪ್ರದರ್ಶನ ನಡೀತಿರೋ ಸ್ಥಳ ಬಂದ್ಬಿಟ್ಟು ತೋಟಗಾರಿಕೆ ಇಲಾಖೆ, ಚಿತ್ರದುರ್ಗ. ನಮ್ಮ ಚಿತ್ರದುರ್ಗದ ಕೋಟೆ ಫ್ರೆಂಡ್ಸ್. ಲೈಟಿಂಗ್ಸಲ್ಲಿ ಯಾವ ರೇಂಜಿಗೆ ಕಾಣಿಸ್ತಿದೆ ಇವೆಲ್ಲ ನೋಡಿ. ಆಗಲೇ ಲೈಟಿಂಗ್ಸ್ ಇಲ್ದಿರ ತೋರಿಸ್ದೆ ಫ್ರೆಂಡ್ಸ್. ಇದಿನ್ನ ಉದ್ಘಾಟನೆ ಆಗಿಲ್ಲ, ಈಗಾಗುತ್ತೆ, ಬನ್ನಿ ಒಳಗಡೆ ಹೋಗೋಣ. ಚಳ್ಳಕೆರೆ ಶಾಸಕರಾದಂಥ ಟಿ ರಘುಮೂರ್ತಿ ಸಾಹೇಬರು ಹಾಗೂ ಡಿ ಸುಧಾಕರ್ ರವರು ಉದ್ಘಾಟನೆ ಮಾಡ್ತಿದ್ದಾರೆ. ಭಾರತ ಸಂವಿಧಾನದ ಪ್ರಸ್ತಾವನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ ಭಾರತ ಸಂವಿಧಾನದ ಅಂತಿಮ ಪುಟವನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರಿಗೆ ಹಸ್ತಾಂತರಿಸಿದ ಕ್ಷಣ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಕಲ್ಲಂಗಡಿ ಹಣ್ಣಿನಲ್ಲಿ ಕರ್ನಾಟಕದ ಪ್ರಮುಖರನ್ನು ಹೆಂಗೆ ಬಿಡಿಸಿದ್ದಾರೆ. ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಪ್ರತಿಮೆ ಹಾಗೂ ಶ್ರೀ ಪುಟ್ಟರಾಜ ಗವಾಯಿಗಳ ಪ್ರತಿಮೆ ಹಾಗೂ ಶ್ರೀ ಸಿದ್ದೇಶ್ವರರವರ ಪ್ರತಿಮೆಗಳು ಇಲ್ಲಿ ಮಾಡಿದ್ದಾರೆ. ನೋಡಿ, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ಆ್ಯಂಟಿಕ್ ಪೀಸಸ್ ಇವೆಲ್ಲ ಮರದಿಂದ ಮಾಡಿರೋಂಥದ್ದು. ಫ್ರೆಂಡ್ಸ್, ಇಲ್ಲಿಂದ ಏನು ನೋಡ್ತಿದ್ದೀರಾ ನೀವು, ಇದು ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಅಂದರೆ ಪೂರ್ತಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಹಳ್ಳಿ, ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಿಂದ ತರಿಸಿರೋಂಥದ್ದು. ಇಲ್ಲಿ ಲೋಕಲ್ ಬೆಳೆ ಅಂದರೆ ಇಲ್ಲಿ ಲೋಕಲಾಗಿ ನಮ್ಮ ಜಿಲ್ಲೆಯಲ್ಲಿ ಬೆಳೆದಿರೋಂತಹ ಬೆಳೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅಲ್ಲಿ ಯಾವ್ಯಾವ ಊರು ಎಲ್ಲಿಂದ ಬಂದಿದೆ ಪ್ರತಿಯೊಂದು ಇದೆ ಫ್ರೆಂಡ್ಸ್. ನೀವು ನೋಡ್ಬೇಕಂತ ಅನ್ಕಂದ್ರೆ ನಾಳೆ ಮತ್ತು ನಾಳಿದ್ದು ಎರಡೇ ದಿವಸ ಫ್ರೆಂಡ್ಸ್ ಇರೋದು. ಈ ವಿಡಿಯೋ ನಾಳೆನೇ ಬರುತ್ತೆ, ಅಂದರೆ ಮೂರನೇ ತಾರೀಕೆ ಬರುತ್ತೆ. ಬಂದು ನೋಡಿ. ಎರಡು ಮೂರು ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ನೋಡಿ, ಚಿತ್ರದುರ್ಗ ಜಿಲ್ಲಾದ್ಯಂತ ಅಂದರೆ ಪ್ರತಿಯೊಂದು ತಾಲೂಕು ಪ್ರತಿಯೊಂದು ಹಳ್ಳಿಗಳಿಂದ ತರಿಸಿರೋಂಥ ಹೂವು, ಹಣ್ಣು, ತರಕಾರಿ ಪ್ರತಿಯೊಂದು. ಫ್ರೆಂಡ್ಸ್, ಇದು ಮನೆ ಮದ್ದು ಅಂತ ಹೇಳ್ಬಿಟ್ಟು ಮನೆಯಲ್ಲೇ ನಮಗೆ ಕ್ಯೂರ್ ಆಗೋಕ್ಕೆ ಗಿಡಗಳಿರ್ತಾವಲ್ಲ, ಈಗ ನೆಗಡಿ ಆದರೆ, ಕೆಮ್ಮಾದರೆ ಪ್ರತಿಯೊಂದಕ್ಕೂ ಈಗ ಹಳೆ ಕಾಲದಲ್ಲೆಲ್ಲ ಮನೆಯಲ್ಲೇ, ಆವಾಗ ಹಾಸ್ಪಿಟಲ್ಸ್ ಎಲ್ಲ ಇರಲಿಲ್ಲಲ್ಲ, ಸೊ ಅವು ಏನೇನಂತ ಇದನ್ನೆಲ್ಲ ನೋಡ್ಬೇಕಂದ್ರೆ ನೀವು ಬರಲೇಬೇಕು. ಇಲ್ಲಿ ನೋಡಿ, ಇದು ನೋಡಿ, ಗಾರ್ಡನ್ ಏರಿಯಾದಲ್ಲಿ ಇಡೋಂತಹ ಗಿಡಗಳು. ಈ ಗಿಡಗಳು ನೋಡಿ, ಎಷ್ಟು ಇಂಥ ಗಿಡಗಳು ನಾವು ನೋಡೇ ಇಲ್ಲ, ಇವಾಗ ನೋಡ್ತಿದ್ದೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಪ್ರತಿಮೆ ಇದೆ ಫ್ರೆಂಡ್ಸ್. ನಿಮಗೊಂದು ನಮನ. ಇದೆಲ್ಲ ಮನೆಯ ಹೊರಗಡೆ ಹೊರಭಾಗದಲ್ಲಿ ಇಡುವಂತಹ ಗಿಡಗಳು ಫ್ರೆಂಡ್ಸ್. ಬಸವಣ್ಣನವರ ಪ್ರತಿಮೆ ಇದೆ. ಇನ್ನೊಂದು ಏನು ಗೊತ್ತಾ, ಮೊನ್ನೆ ರೀಸೆಂಟಾಗಿ ಅಯೋಧ್ಯೆ ರಾಮ ಮಂದಿರ ಓಪನ್ ಆಯ್ತಲ್ಲ, ಬಾಲರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ, ಆ ದೇವಸ್ಥಾನದ ಮಾದರಿಯಲ್ಲಿ ಇಲ್ಲೊಂದು ನಿರ್ಮಾಣ ಮಾಡಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಸ್ಟಾಲ್ಸ್ ಸಮೇತ ಇದ್ದಾವೆ. ಬನ್ನಿ, ಯಾವ್ಯಾವ ಸ್ಟಾಲ್ಸ್ ಇದ್ದಾವೆ, ಏನೇನು ಸಿಗುತ್ತೆ ನೋಡ್ಕೊಂಡು ಹೋಗೋಣ. ರೈಟ್ ಸೈಡ್ ಇರೋದು ಚಾಟ್ಸ್ ಹಿಂದೆ, ಲೆಫ್ಟ್ ಇರೋದು ಚಾಟ್ಸ್ ಹಿಂದೆ.
ಫ್ರೆಂಡ್ಸ್, ಇದು ಬಂದುಬಿಟ್ಟು ಅರಮನೆ ಫುಡ್ ಕಾರ್ನರ್ ಕ್ಯಾಟರಿಂಗ್ ಅಂತೆ. N S S kitchen wares, Kavitha condiments, ತೋಟದ ಉತ್ಪನ್ನಗಳು. ಇದೆಲ್ಲ ಸ್ಯಾರೀಸ್ ಇಟ್ಕೊಂಡಿದ್ದಾರೆ. ಇದು ಹನಿ ನೀರಾವರಿ ಸಂಬಂಧಪಟ್ಟಿದ್ದು, ಡ್ರಿಪ್ ಪೈಪ್ಸು, ಇರಿಗೇಷನ್ಸು ಪ್ರತಿಯೊಂದು ಇದೆ ಇಲ್ಲಿ. ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್. ಫ್ರೆಂಡ್ಸ್, ಇಲ್ಲಿ ಬಾಡಿ ಮಸಾಜರ್ ಇದೆ ನೋಡಿ, ಒಂದ್ಸರಿ ಬಂದು ಟ್ರೈ ಮಾಡಿ. ಇನ್ನು ಎರಡೇ ದಿವಸ ಇರೋದು, ನಾಳಿದ್ದು ನಾಳೆ ನಾಳಿದ್ದು ಎರಡೇ ದಿವಸ ಇರೋದು. ಇದು ಮ್ಯಾಜಿಕ್ ಟವಲ್ ಅಂತೆ, ಹಾಟು ಆ್ಯಂಡ್ ಕೋಲ್ಡ್ ಬ್ಯಾಗ್ ಸಿಗುತ್ತಂತೆ. ಇಲ್ಲಿ ನೋಡಿ ಚಿಕ್ಕ ಮಕ್ಕಳ ಆಟ ಸಾಮಾನುಗಳು, ಗೊಂಬೆಗಳು. ಇದು ಚಾಟ್ಸಿಂದೆ, ಚಾಟ್ ಸೆಂಟರು. ಇದು ಡ್ರಿಪ್ ಇರಿಗೇಷನ್ಸ್ ಇದೆ ಫ್ರೆಂಡ್ಸ್, ಹನಿ ನೀರಾವರಿದು. ಇದು ನೋಡಿ mini tractor, mini tractors, home tractors. ಜಾನುವಾರುಗಳು ವಸ್ತು ಪ್ರದರ್ಶನ. ಇ ವಿ ಸ್ಕೂಟರ್ಸ್ ಇದೆ, ಎಲೆಕ್ಟ್ರಿಕ್ ಸ್ಕೂಟರ್ಸು, ಬೈಕ್ಸು. ಅಬ್ಬಬ್ಬಬ್ಬ, ಏನಪ್ಪ ಈ ರೇಂಜ್ಗಿದೆ. ಅಕ್ವೇರಿಯಮ್ಸು ಇಟ್ಟಿದ್ದಾರೆ. ಸೀಡ್ಸ್, ಪ್ರಥಮ್ ಸೀಡ್ಸ್. ರೇಷ್ಮೆ ಇಲಾಖೆ ವತಿಯಿಂದ ವಸ್ತು ಪ್ರದರ್ಶನ, ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಿದ್ದು, ರೇಷ್ಮೆಗೆ ಸಂಬಂಧಪಟ್ಟಿದ್ದು. ಮಣಪ್ಪುರಂ ರೀತಿ ಜ್ಯುವೆಲರ್ಸ್. ಫ್ರೆಂಡ್ಸ್, ಇದು ರಾಸಾಯನಿಕ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಿದ್ದು. ಇದು ತುಳಸಿ ಮಾರ್ಕೆಟಿಂಗ್ಸ್ ಚಾಟ್ಸು. ಇದು ನೋಡಿ ಚಾಟ್ಸಿಂದೆ ತೋಟಗಾರಿಕೆ ಇಲಾಖೆಯಿಂದ ಹೂಗಳು, ಸಸಿಗಳು. ಮಾರುತಿ ಟ್ರೈಲರ್ಸ್. ಫ್ರೆಂಡ್ಸ್, ಟ್ಯಾಕ್ಟ್ರಿಂದ ಈ ಬ್ಯಾಕ್ ಸೈಡು ಇರುತ್ತಲ್ಲ ಟ್ರಾಲೀಸು, ಈ ಥರದ್ದು ಸೇಲ್ಗೂ ಇಟ್ಟಿದ್ದಾರೆ ಇಲ್ಲಿ ಮಾರುತಿ ಟ್ರೈಲರ್ಸ್.
ಕೆಲವೇ ನಿಮಿಷಗಳಲ್ಲಿ ಉದ್ಘಾಟನೆಯ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೂ ಮುಖ್ಯವಾಗಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ವಿಡಿಯೋ ಯಾವ ರೀತಿ ಇದೆ ಅಂತ ಫೀಡ್ಬ್ಯಾಕ್ ಮಾಡಿ ಕಾಮೆಂಟ್ಸ್ ಮೂಲಕ.